ಸೊ ಈ ಗೈಸ್, ಕನ್ನಡ ಕಮ್ಯುನಿಟಿಯಲ್ಲಿ ತುಂಬ ದಿನದ ಒಂದು ಕಾಂಟ್ರವರ್ಸಿ ನಡೀತಿದೆ. ಕಾಂಟ್ರವರ್ಸಿನೂ ಅನ್ಬೋದು, ಇಲ್ಲಾಂದ್ರೆ ಒಂದು ಟ್ರೆಂಡ್ ಆದರೂ ಅನ್ಬೋದು. ಏನಪ್ಪಾ ಅದು ಅಂದರೆ ಬ್ಲೇಜ್ ವರ್ಸಸ್ ವೋಲ್ಟರ್. ಯಾಕೆ ಕಾಂಟ್ರವರ್ಸಿ ಸ್ಟಾರ್ಟ್ ಆಯಿತು, ಯಾವುದರಿಂದ ಸ್ಟಾರ್ಟ್ ಆಯಿತು ಅಂತ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ.
Why? Why? I don't understand.
ಯಾರಿಗೆ ಗೊತ್ತಿದೆ ಒಳ್ಳೇದಾಯ್ತು, ಯಾರಿಗೆ ಗೊತ್ತಿಲ್ಲ ಸ್ವಲ್ಪ ಎರಡು ಲೈನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ volter gaming ಅಂತ ಗೊತ್ತಿರ್ಬೇಕು ನಿಮಗೆ, ಕನ್ನಡ ಕಮ್ಯುನಿಟಿಯಲ್ಲಿ ಒಂದು ದೊಡ್ಡ ಯೂಟ್ಯೂಬರ್. ಸೊ ಅವರು ಒಂದು ಪ್ರಮೋಷನ್ ಮಾಡಿರ್ತಾರೆ. ಸೊ ಅದ್ರ ಸಲುವಾಗಿ ಬ್ಲೇಜ್ ಕರುನಾಡು ಅನ್ನೋರು ಅವ್ರಿಗೆ ರೋಸ್ಟ್ ಮಾಡಿರ್ತಾರೆ. ಗೊತ್ತಿರ್ಬೇಕು, ಬ್ಲೇಜ್ ಅವರು ಕೂಡ ತುಂಬಾ ಫೇಮಸ್ ಇದ್ದಾರೆ ಇವಾಗ.
Thanks. Love you.
So ಅವರು ಅವ್ರಿಗೆ ರೋಸ್ಟ್ ಮಾಡಿರ್ತಾರೆ. ಸೊ ಅದ್ರ ಸಲುವಾಗಿ ಈ ಕಾಂಟ್ರವರ್ಸಿ ಸ್ಟಾರ್ಟ್ ಆಗಿದೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ತುಂಬಾ ಕ್ರಿಯೇಟರ್ಸ್ ಈ ಕಾಂಟ್ರವರ್ಸಿನ ಎಂಡ್ ಮಾಡಕ್ಕೆ ಟ್ರೈ ಮಾಡಿದ್ರು, ಆದ್ರೆ ಆಗ್ತಿಲ್ಲ. ಸೊ ಅದ್ರ ಸಲುವಾಗಿ ಇವತ್ತು ವಿಡಿಯೋದಲ್ಲಿ ಮಾತಾಡೋಣ, ಯಾರು ಈ ಕಾಂಟ್ರವರ್ಸಿಯಲ್ಲಿ ಸರಿ, ಯಾರು ತಪ್ಪು ಅಂತ. ಸೊ ಈ ವಿಡಿಯೋ ಓನ್ಲಿ ಇನ್ಫಾರ್ಮೇಷನ್ ಮತ್ತೆ ಎಂಟರ್ಟೈನ್ಮೆಂಟ್ ಸಲುವಾಗಿರುತ್ತೆ. ಯಾರಿಗೆ ಪರ್ಸನಲಿ ಹೇಟ್ ಇರಲ್ಲ. ಬ್ಲೇಜ್ ಅವರು ಅಷ್ಟೇ ಬೇಕು, ವೋಲ್ಟರ್ ಅವರು ಅಷ್ಟೇ ಬೇಕು. ಸೊ ಯಾರು ನೆಗೆಟಿವ್ ಇಂದ ತಗೋಬೇಡಿ ವಿಡಿಯೋನ. ಸೊ ಜಸ್ಟ್ ಇನ್ಫಾರ್ಮೇಷನ್ ಮತ್ತೆ ಎಂಟರ್ಟೈನ್ಮೆಂಟ್ ಸಲುವಾಗಿ ತಗೊಳ್ಳಿ. ಸೊ ಈ ವಿಡಿಯೋದಲ್ಲಿ ಜಸ್ಟ್ ನಾನು OPINION ಕೊಡತ್ತೀನಿ ನಾನು, ಯಾರು ಸರಿ ಯಾರು ತಪ್ಪಂತ. ಸೊ ನಿಮ್ಗೆ ಸ್ವಲ್ಪ ಜನಕ್ಕೂ ಒಳ್ಳೇದು ಅನಿಸ್ಬೋದು, ಸ್ವಲ್ಪ ಜನಕ್ಕೆ ಸಿಟ್ಟಾದ್ರೂ ಬರ್ಬೋದು. ಸೊ ವಿಡಿಯೋ ಜಸ್ಟ್ ಇನ್ಫಾರ್ಮೇಷನ್ ಸಲುವಾಗಿ ಮತ್ತು ಎಂಟರ್ಟೈನ್ಮೆಂಟ್ ಸಲುವಾಗಿ ಅಷ್ಟೇ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಏನಾದರೂ ಒಂದು ಒಳ್ಳೆ ಕಮೆಂಟ್ ಹಾಕಿ. ಸೊ ಬ್ಲೇಜರು ರೋಸ್ಟ್ ಮಾಡಿದಕ್ಕೆ ರೀಸನ್ ಏನಪ್ಪ ಅಂದರೆ, ಇವು ಫೇಕ್ ಆ್ಯಪ್ ಪ್ರಮೋಷನ್ ಮಾಡ್ತಾರೆ ಮತ್ತು ಫೇಕ್ ಲಿಂಕ್ಸ್ ಕೊಡ್ತಾರೆ. ಇದರಿಂದ ತುಂಬ ಜನಕ್ಕೆ ಮೋಸ ಆಗುತ್ತೆ. ಯಾರು ಇಮ್ಮೆಚೂರ್ ಹುಡುಗರು ಇರ್ತಾರೆ, ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಅವ್ರ ಜೊತೆ ಏನಾದರೂ ಮೋಸ ಆಗ್ಬೋದು, ಅವ್ರ ಜೊತೆ ಏನಾದರೂ ಸ್ಕ್ಯಾಮ್ ಆಗ್ಬೋದು. ಅದ್ರ ಸಲುವಾಗಿ ಬ್ಲೇಜ್ ಅವರು ಹೋರಾಟ ಮಾಡ್ತಿದ್ದಾರೆ. ಸೊ ರೀಸನ್ is, ಯಾರ ಜೊತೆನೂ ಮೋಸ ಆಗಬಾರ್ದು, ಯಾರ ಜೊತೆನೂ ಸ್ಕ್ಯಾಮ್ ಆಗಬಾರ್ದು. ಯಾಕಂದರೆ ಅದರಲ್ಲಿ ಜೀವ ಕೂಡ ಹೋಗ್ಬೋದು. ಹೆಂಗಪ್ಪ ಅಂದರೆ ಈಗ ಸ್ವಲ್ಪ ಜನಕ್ಕೆ ಅನ್ಸ್ತಾರೆ ಜೀವ ಹೆಂಗೆ ಹೋಗ್ಬೋದಪ್ಪ ಅಂತ. ಸೊ ಆಲ್ಮೋಸ್ಟ್ ನಮ್ಮ karnataka ದಲ್ಲಿ ಚಿಕ್ಕ ಮಕ್ಕಳು ಏನು ಮಾಡ್ತಾರಪ್ಪ ಅಂದರೆ, ಪೇರೆಂಟ್ಸ್ ಫೋನಲ್ಲಿ ಗೇಮ್ ಆಡ್ತಿರ್ತಾರೆ, ರೀಲ್ಸ್ ನೋಡ್ತಿರ್ತಾರೆ, ಅವರಲ್ಲಿ ಲಿಂಕ್ ಕೊಡ್ತಿರ್ತಾರೆ, ಏನಾದರೂ ಹೇಳ್ತಿರ್ತಾರೆ. ಅದರಲ್ಲಿ ಹೋಗಿ ಅವ್ರು ಯಾವುದೇ ಟಾಪ್ ಅಪ್ ಸೆಕ್ಷನ್ಗೆ ಹೋಗಿ ಎಲ್ಲಾದರೂ ಹೋಗಿ ಗೂಗಲ್ ಪೇ, ಫೋನ್ಪೇ ಎಲ್ಲ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಹುಡುಗರಿಗೆ ಪೇರೆಂಟ್ಸ್ ಪಾಸ್ವರ್ಡ್ ಅದು ಎಲ್ಲ ಗೊತ್ತೇ ಇರುತ್ತೆ. ಪಾಸ್ವರ್ಡ್ ಹಾಕಿ ಏನಾದರೂ ಪೇಮೆಂಟ್ ಅದು ಮಾಡಿ ಏನಾದರೂ ಮೋಸ ಆಯಿತು, ಸ್ಕ್ಯಾಮ್ ಆಯಿತು, ಚಿಕ್ಕ ಅಮೌಂಟ್ ಆಗಲಿ ದೊಡ್ಡ ಅಮೌಂಟ್ ಆಗಲಿ ಏನಾದರೂ ಸ್ಕ್ಯಾಮ್ ಆಯ್ತಪ್ಪ, ಹುಡುಗರು ಇವಾಗ ಸ್ಕ್ಯಾಮ್ ಆಯ್ತಪ್ಪ ಅನ್ನೋ ಆ ಹುಡುಗರು ಭಯಪಟ್ಟು ಇವಾಗ ದುಡ್ಡು ಹೋಯ್ತು, ಎಲ್ಲ ಹೋಯ್ತು, ಪಪ್ಪಗೆ ಏನು ಹೇಳಬೇಕು, ಮಮ್ಮಿಗೆ ಏನು ಹೇಳಬೇಕು, ಅದು ಇದು ಅಂತ ಭಯಪಟ್ಟು ಏನಾದರೂ ಮಾಡ್ಕೊಂಡ್ರೆ, ಸೂಸೈಡ್ ಆಗಲಿ ಏನಾದರೂ ಆಗಲಿ ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ ಅದಕ್ಕಂತ ಆಗ್ತಾವೆ. ಹಿಂಗೆ ಆಗಲ್ಲ ಅಂತ ಹೇಳ್ಬೇಡಿ ನೀವು. ಹಿಂದಿ ಕಮ್ಯುನಿಟಿಯಲ್ಲಿ ತುಂಬ ಜನಕ್ಕೆ ಆಗಿದೆ ಹಿಂಗೆ. ಬೇಕಂದ್ರೆ ನಿಮ್ಗೆ ವಿಡಿಯೋ ಲಿಂಕ್ನು ಕಳಿಸ್ತೀನಿ ನಾನು, ಒಂದು ನೋಡಿದ್ದೆ ನಾನು ಎಲ್ಲೇ, ಬೇಕಂದ್ರೆ ಹುಡುಕಿ ಸರ್ಚ್ ಮಾಡಿ ನಿಮ್ಗೆ ಕಳಿಸ್ತೀನಿ ನಾನು ಅದನ್ನ. ಸೊ ಅದ್ರ ಸಲುವಾಗಿ ಬ್ಲೇಜ್ ಹೇಳೋದೇನಪ್ಪ ಅಂದ್ರೆ, ಯಾವುದೇ ಥರದ ಫೇಕ್ ಆ್ಯಪ್ ಮತ್ತೆ ಯಾವುದೇ ಥರದ ಫೇಕ್ ಪ್ರಮೋಷನ್ಸ್ ಮಾಡಬೇಡಿ. ಸೊ ಅದರಿಂದ ಯಾರ ಜೊತೆ ಆದ್ರೂ ಸ್ಕ್ಯಾಮ್ ಆಗ್ಬೋದು, ಏನಾದರೂ ಆಗ್ಬೋದು ಅಂತ ಅವ್ರ ಮೇನ್ ಮೋಟಿವ್ ಏನಪ್ಪಾ ಅಂದ್ರೆ, ಕನ್ನಡ ಕಮ್ಯುನಿಟಿ ಪೀಸ್ ಆಗಿರಲಿ, ಶಾಂತತೆಯಿಂದ ಇರಲಿ, ಯಾವುದೇ ಕಾಂಟ್ರವರ್ಸಿ ಬೇಡ, ಯಾವುದೇ ಸ್ಕ್ಯಾಮ್ ಬೇಡ, ಏನು ಬೇಡ ಅಂತ ಅವ್ರು ಹೇಳೋ ಪ್ರಕಾರ. ಅದನ್ನು ನಾನು ಒಪ್ಕೋತೀನಿ, ನಾನು ಅದನ್ನು ಸಪೋರ್ಟ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಯಾರ ಜೊತೆನೂ ಸ್ಕ್ಯಾಮ್ ಆಗಬಾರ್ದು. ಇನ್ನೊಬ್ಬರ ಜೊತೆ ಆದರೆ ನಮ್ಗೆ ಅದು ಏನೋ ಅನ್ಸಲ್ಲ. ಅದೇ ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಆಗಲಿ, ನಮ್ಮ ಜೊತೆ ಆಗಲಿ, ಒಂದು 10 ರೂಪಾಯಿ ಸ್ಕ್ಯಾಮ್ ಆಯ್ತಂದ್ರೆ ಎಷ್ಟು ನಿಮಗೆ ನೋವು ಅನಿಸುತ್ತೆ. ಇಲ್ಲೇ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಇವಾಗ ನೀವು 29 ರುಪೀಸ್ ಏರ್ ಡ್ರಾಪ್ ತಗೋತೀರಾ. ಆ ಏರ್ ಡ್ರಾಪ್ ನೀವು ಪೇಮೆಂಟ್ ಮಾಡ್ತೀರಾ, ಆದರೆ ಏರ್ ಡ್ರಾಪ್ ಬರಲೇ ಇಲ್ಲ ನಿಮಗೆ. ಆ ಏರ್ ಡ್ರಾಪ್ನು ಆ್ಯಸ್ ಯೂಶುವಲ್ ಹಂಗೆ ಕಾಣ್ತಿದೆ, ನಿಮ್ಮ ಪೇಮೆಂಟ್ ಕೂಡ ಹೋಗಿದೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅವಾಗ?
ಓನ್ಲಿ 29 ರುಪೀಸ್ ಹೋದ್ರೂ ನಿಮ್ಗೆ ಒಂಥರ ಪೇನ್ ಅನಿಸುತ್ತೆ, ಒಂಥರ ಇದು ಅನಿಸುತ್ತೆ, ನರ್ವಸ್ ಅನಿಸುತ್ತೆ. ಅದೇ ಥರ ದೊಡ್ಡ ಅಮೌಂಟ್ ಆಗಲಿ ಏನೇ ಆಗಲಿ ಸ್ಕ್ಯಾಮ್ ಆಗಬಾರ್ದಂತ ಅವ್ರ ಪ್ರಕಾರ ಹೇಳೋದಷ್ಟೇ. ನಾನು ಅದನ್ನು ಒಪ್ಕೋತೀನಿ. ಸೊ ಎಲ್ಲರೂ ಅದನ್ನು ಸಪೋರ್ಟ್ ಮಾಡ್ಬೇಕಂತ ನಾನು ಹೇಳ್ಕೊತೀನಿ. ಸೊ ಇವಾಗ ಬಂದ್ಬಿಟ್ಟು ವೋಲ್ಟರ್ ಅವ್ರ ಬಗ್ಗೆ ಮಾತಾಡೋಣ. ಸೊ ಇವಾಗ ಸ್ವಲ್ಪ ಜನಕ್ಕೆ ಅನಿಸ್ತಿರ್ಬೇಕು ವೋಲ್ಟರ್ ತಪ್ಪಿದ್ದಾನೆ ಇದರಲ್ಲಿ ಅಂತ. ಸೊ ವೋಲ್ಟರ್ ಕೂಡ ತಪ್ಪಿಲ್ಲ ಇದರಲ್ಲಿ, ಯಾಕಪ್ಪ ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ವೋಲ್ಟರ್ ಅವರು ತುಂಬ ವರ್ಷದಿಂದ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಈ ಕಮ್ಯುನಿಟಿಯಲ್ಲಿ ಇದ್ದಾರೆ, ಒಂದು ದೊಡ್ಡ ಯೂಟ್ಯೂಬರ್ ಸ್ಥಾನ ಪಡೆದಿದ್ದಾರೆ ಅವರು. ಅವ್ರು ನಾನು ರೆಸ್ಪೆಕ್ಟ್ ಕೊಡ್ತೀನಿ, ಹ್ಯಾಟ್ಸ್ ಆಫ್. ಸೊ ತುಂಬ ಜನ ಸತತ ಪ್ರಯತ್ನ ಮಾಡಲ್ಲ, ಅವ್ರ ವ್ಯೂಸ್ ಕಡಿಮೆ ಬಂದರೂ ಸತತ ಪ್ರಯತ್ನ ಮಾಡಿದ್ರು. ವ್ಯೂಸು, ವಾಚ್ ಟೈಮು, ಯಾವುದೇ ಥರದ ಸಬ್ಸ್ಕ್ರೈಬರ್ ಏನೂ ಇನ್ಕ್ರೀಸ್ ಆಗಲಿಲ್ಲ ಅಂದರೂ ಅವ್ರು ಸತತ ಪ್ರಯತ್ನ ಮಾಡಿದ್ರು. ಸೊ ಇವಾಗ ಬಂದ್ಬಿಟ್ಟು ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ, ಇನ್ಸ್ಟಾದಲ್ಲಿ ಆಗಲಿ ಯೂಟ್ಯೂಬಲ್ಲಿ ಆಗಲಿ ಒಳ್ಳೆ ರೆಸ್ಪೆಕ್ಟ್ ಪಡೆದಿದ್ದಾರೆ. ಸೊ ಅವ್ರಿಗೆ ಕೂಡ ನಾನು ರೆಸ್ಪೆಕ್ಟ್ ಇದೆ ನನ್ನ ಕಡೆಯಿಂದ. ಸೊ ಅವ್ರು ಒಳ್ಳೆ ಯೂಟ್ಯೂಬರ್ ಇದ್ದಾರೆ, ದೊಡ್ಡ ಯೂಟ್ಯೂಬರ್ ಇದ್ದಾರೆ ಅಂತ ಫೇಕ್ ಪ್ರಮೋಷನ್ ಮಾಡಿದ್ರೆ ಯಾರು ಸಪೋರ್ಟ್ ಮಾಡಲ್ಲ, ಆ ಮಾತು ಬೇರೆ. ಇದರಲ್ಲಿ ವೋಲ್ಟರ್ ಅವ್ರದ್ದು ತಪ್ಪಿಲ್ಲ, ಬ್ಲೇಜ್ ಅವ್ರದ್ದು ತಪ್ಪಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇದರಲ್ಲಿ ತಪ್ಪು ಯಾರ್ದಪ್ಪ ಅಂದ್ರೆ ನಮ್ದು ಮತ್ತೆ ಎಲ್ಲ ಆಡಿಯನ್ಸು. ಯಾಕಪ್ಪ ಅಂದ್ರೆ ಅವ್ರು ಮಾಡೋ ಪ್ರಯತ್ನಕ್ಕೆ ನಾವು ಅವ್ರಿಗೆ ಸಪೋರ್ಟ್ ಮಾಡಲ್ಲ, ಆಡಿಯನ್ಸ್ ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಮೇನ್ಲಿ ಅದ್ರ ಸಲುವಾಗಿನೇ ಅವ್ರು ಫೇಕ್ ಪ್ರಮೋಷನ್ ಅದು ಇದು ಅಂತ ಹೋಗ್ತಾರೆ ಎಲ್ಲ ಕ್ರಿಯೇಟರ್ ಆಗಲಿ. ಯಾಕಪ್ಪ ಅಂದ್ರೆ ಅವ್ರ ಸಬ್ಸ್ಕ್ರೈಬರ್ ಕಡೆಯಿಂದ, ಫಾಲೋವರ್ಸ್ ಕಡೆಯಿಂದ ಆ ಥರ ಸಪೋರ್ಟ್ ಸಿಗ್ತಿಲ್ಲ, ಯೂಟ್ಯೂಬಲ್ಲಿ ಆ ಥರ ಪೇಮೆಂಟ್ ಬರ್ತಿಲ್ಲ ಅಂದ್ರೆ ಅವ್ರು ಫೇಕ್ ಪ್ರಮೋಷನ್ ಅದು ಇದು ನೋಡ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಅವ್ರ ಮೇಲೆ ಕೂಡ ಪ್ರೆಷರ್ ಇರುತ್ತೆ. ಆಸ್ ಅ ಕ್ರಿಯೇಟರ್ ನಾನು ಆ ಪ್ರೆಷರ್ನ ಫೀಲ್ ಮಾಡ್ತೀನಿ. ಹೆಂಗಪ್ಪ ಅಂದ್ರೆ ವೋಲ್ಟರ್ ಅವ್ರಿಗೆ ಕೂಡ ಪ್ರೆಷರ್ ಇರುತ್ತೆ ಮನೆಯಿಂದ. ಏನಾಯ್ತು, 2 ವರ್ಷದಿಂದ ಪ್ರಯತ್ನ ಮಾಡ್ತಿದ್ದಿ, 3 ವರ್ಷದಿಂದ ಮಾಡ್ತಿದ್ದಿ, ಅದಕ್ಕಿಂತ ಚಲೋ ನೀ ಯಾವ್ದಾದ್ರು ಜಾಬ್ ಮಾಡ್ಬೇಕಿತ್ತು, ಅವ್ರ ಮಗ ಹಂಗ್ ಮಾಡ್ತಿದ್ದಾನೆ, ಇವ್ರ ಮಗ ಹಂಗ್ ಮಾಡ್ತಿದ್ದಾನೆ, ಅದ್ರ ಮಾಡ್ಬೇಕಿತ್ತು, ಇದನ್ನ ಮಾಡ್ಬೇಕಿತ್ತು, ಸುಮ್ಮನೆ ಯೂಟ್ಯೂಬ್ ಮಾಡಿದ್ದಿ, ಅದು ಇದು ತುಂಬಾ ಪ್ರೆಷರ್ ಇರುತ್ತೆ. ಅದ್ರ ಸಲುವಾಗಿ ಅವ್ರ ಮನೆಯಲ್ಲಿ ಏನೋ ಒಂದು ಇನ್ಕಮ್ ತೋರಿಸ್ಬೇಕಾಗುತ್ತೆ. ಇನ್ಕಮ್ ತೋರಿಸ್ಬೇಕಂತ ಏನು ಫೇಕ್ ಪ್ರಮೋಷನ್ ಮಾಡಂತ ಹೇಳ್ತಿಲ್ಲ ನಾನು. ಇವಾಗ ನೀವು ಕಮೆಂಟಲ್ಲಿ ಚಾಲು ಮಾಡಬೇಡ್ರಿ, ನಾನು ಮೊದಲೇ ಹೇಳ್ತಿದ್ದೀನಿ, ಫೇಕ್ ಪ್ರಮೋಷನ್ ಇಲ್ಲಿಗಲೇ, ಇಲ್ಲಿಗಲ್, ರಾಂಗ್, ತಪ್ಪೇ ತಪ್ಪದು, ಅದಕ್ಕೆ ಸಪೋರ್ಟ್ ಮಾಡ್ತಿಲ್ಲ ನಾನು. ನಾನು ಹೇಳೋದೇನಪ್ಪಾ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಆಡಿಯನ್ಸ್ ಕ್ರಿಯೇಟರ್ಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಯಾಕೆ ಫೇಕ್ ಪ್ರಮೋಷನ್ ಮಾಡ್ತಾರೆ? ಸಪೋರ್ಟ್ ಅಂದ್ರೆ ಏನು, ಗೂಗಲ್ ಪೇ, ಫೋನ್ ಪೇ ಮಾಡೋದಿಲ್ಲ, ಅವ್ರಿಗೆ ಸ್ಕ್ಯಾನರ್ ಅಲ್ಲಿ ಅಮೌಂಟ್ ಕಳಿಸೋದು, ಸೂಪರ್ ಚಾಟ್ ಕಳಿಸೋದು, ಮೆಂಬರ್ಶಿಪ್ ತಗೊಳ್ಳೋದು, ಅದು ಏನಿಲ್ಲ. ಜಸ್ಟ್ ಏನಪ್ಪಾ ಅವ್ರದ್ದು ವಿಡಿಯೋ ಬರ್ತಾ ನಿಮ್ಮ ಹತ್ರ ಲೈಕ್ ಮಾಡೋದು, ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು, ಇಷ್ಟೇ 3 ಕೆಲಸ ನಿಮ್ದು. ಅದು ವಿಡಿಯೋ ಸರಿ ಇರಲಿ ತಪ್ಪಿರಲಿ ಆ ಮಾತು ಬೇರೆ, ಅದನ್ನ ಬ್ಯಾಡ್ ಕಮೆಂಟ್ ಹಾಕೋದು, ಅದಕ್ಕೆ ಅವ್ರ ಪೇರೆಂಟ್ಸ್ ಮೇಲೆ ಬೈದು ಆ ಥರ ಯಾರು ಮಾಡಬೇಡ್ರಿ. ಯಾರು ಕ್ರಿಯೇಟರ್ ಹೇಳಿದ್ರಂತ ಬೇರೆ ಕ್ರಿಯೇಟರ್ಗೆ ರಿಪೋರ್ಟ್ ಮಾಡೋದಾಗ್ಲಿ, ಅವ್ರ ಕಮೆಂಟಲ್ಲಿ ಬಂದು ಬೈಯೋದಾಗ್ಲಿ ಆ ಥರ ಮಾಡಬೇಡ್ರಿ. ಇದರಿಂದ ಕಮ್ಯುನಿಟಿ ಹಾಳಾಗುತ್ತೆ, ಇದರಿಂದ ಮತ್ತೆ ಏನೂ ಸಿಗಲ್ಲ, ನಿಮಗೂ ಕೂಡ ಏನೂ ಸಿಗಲ್ಲ, ನಿಮ್ಮ ಮರ್ಯಾದೆ ನೀವೇ ಕಳ್ಕೊತೀರಾ. ಸೊ ಇವಾಗ ತಿಳ್ಕೊರಿ, ನಿಮ್ಮ ಪೇರೆಂಟ್ಸ್ ಯಾರಾದರೂ ಆ ವಿಡಿಯೋ ಪೇರೆಂಟ್ಸ್ ಹತ್ರ ಬಂತು, ಅವ್ರು ಸುಮ್ಮನೆ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರು, ಅಲ್ಲಿ ನಿಮ್ಮ ಬೈಗಳ ಇರುತ್ತೆ, ಅದು ಇದು ಅಂತ ಬೈದಿರ್ತೀರಾ, ಅವ್ರ ಪೇರೆಂಟ್ಸ್ ಆಗಲಿ ಯಾರಿಗಾಗ್ಲಿ ಬೈದಿರ್ತೀರಾ. ಸೊ ನಿಮ್ಮ ಪೇರೆಂಟ್ಸ್ಗೆ ಹೆಂಗೆ ಅನ್ಸುತ್ತೆ ಅವಾಗ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಸೊ ಯಾರದೇ ಕಮೆಂಟ್ ಸೆಕ್ಷನಲ್ಲಿ ಬಂದು ಬೈದು ಅದು ಬಿಟ್ಬಿಡ್ರಿ, ಅದರಿಂದ ಏನೂ ಉಪಯೋಗ ಇಲ್ಲ. ಸೊ ಕಮ್ಯುನಿಟಿ ತುಂಬ ಪೀಸ್ ಆಗಿರಬೇಕು, ಯಾರಿಗೂ ಹೇಟ್ ಮಾಡಬೇಡ್ರಿ. ಸೊ ಎಲ್ಲ ಚಿಕ್ಕ ಚಿಕ್ಕ ಕ್ರಿಯೇಟರ್ನ ಸಪೋರ್ಟ್ ಮಾಡಿರಿ, ಆದಷ್ಟು ನಿಮ್ಮ ಕಡೆಯಿಂದ ಆದಷ್ಟು ಸಪೋರ್ಟ್ ಮಾಡೋಕೆ ಟ್ರೈ ಮಾಡಿರಿ. ಮತ್ತು ಒಬ್ರೊಬ್ರು 12 ತಾಸು, 10 ತಾಸು, 20 ತಾಸು ಲೈವ್ ಮಾಡ್ತಿರ್ತಾರೆ, ಅವ್ರಿಗೆ ಕೂಡ ಸಪೋರ್ಟ್ ಮಾಡಿರಿ. ಹಾಗೆ ನನಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಬ್ಬ ಸಬ್ಸ್ಕ್ರೈಬರ್ 3 ಜನ ಜೊತೆ ಶೇರ್ ಮಾಡಿದ್ರೆ, ಒಂದು 100 ಸಬ್ಸ್ಕ್ರೈಬರ್ ಶೇರ್ ಮಾಡಿದ್ರು ತುಂಬಾ ಸಬ್ಸ್ಕ್ರೈಬರ್ ಆಗ್ಬಿಡ್ತಾರೆ, ತುಂಬಾ ಸಪೋರ್ಟ್ ಸಿಗುತ್ತೆ. ಸೊ ಅದ್ರ ಸಲುವಾಗಿ ಆದಷ್ಟು ಸಪೋರ್ಟ್ ಮಾಡಕ್ಕೆ ಟ್ರೈ ಮಾಡ್ರಿ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ thank you. Video ಯಾರಿಗಾದ್ರೂ ಇಷ್ಟ ಆಗಲಿಲ್ಲ ಅಂದರೆ ಸಾರಿ, thank you.